ಬೇಕೇ ಬೇಕು. ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ. ಬೆಳಗಾವಿಯನ್ನು ರಾಜ್ಯದ ಎರಡನೇ ರಾಜಧಾನಿಯನ್ನಾಗಿ, ಬೆಳಗಾವಿಯನ್ನು ಉತ್ತರ ರಾಜ್ಯದ ಎರಡನೇ ರಾಜಧಾನಿಯಾಗಿ, ಬೆಳಗಾವಿಯಲ್ಲಿ ಸೆಕ್ರೆಟರಿಯೇಟ್ ಕಾರ್ಯಾಲಯ. ಹಾ, ಘೋಷಣೆ ಹಾಕ್ರೆ.
ಉತ್ತರ ಉತ್ತರ ಕರ್ನಾಟಕದ ಅಭಿವೃದ್ಧಿ ಇಲ್ಲವೇ ಪ್ರತ್ಯೇಕತೆ. ಉತ್ತರ ಕರ್ನಾಟಕದ ಅಭಿವೃದ್ಧಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ. ಇಲ್ಲಿ ಕೂಡಿದ ಎಲ್ಲ ಹೋರಾಟಗಾರ ಸರ್ಕಾರ ಇದನ್ನ ವಿಚಾರಗಳನ್ನು ಮಾಡಬಾರ್ದು. ಏನು ಒಂದು ಐವತ್ತು ಮಂದಿ ಕೊಡ್ಯಾರ ಏನು ಮಾಡ್ತಾರ ಅಂತ ಹೇಳಿ ಅಲ್ಲ, ಐವತ್ತ ಮಂದಿ ಹತ್ತು ಯುವಕರು ನಿಶ್ಚಲ ಮನಸ್ಸಿನ ದೃಢ ನಿರ್ಧಾರದೊಂದಿಗೆ ತೀರ್ಮಾನವನ್ನ ತೆಗೆದುಕೊಂಡ್ರೆ ಈ ಜಗತ್ತು ಬದಲಾವಣೆ ಆಗ್ತದೆ ಅಂದ್ರು. ಇಲ್ಲಿ ನಿಯತ್ತು ಅಂದ್ರೆ ನಾಯಿ, ನಾವು ತೀರ್ಮಾನವನ್ನ ನ್ಯಾಯಯುತವಾಗಿ ತೆಗೆದುಕೊಂಡಾಗ ಸರ್ಕಾರ ಇದಕ್ಕೆ ಇವರು ಏನು ಮಾಡ್ತಾರೆ ಅಂದ್ರೆ ಮೇಲೆ ನೀವು ನೋಡುವಂತಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಬರ್ತೇನೆ. ಅದಕ್ಕೆ ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ಅಷ್ಟೇ ಅಲ್ಲ, ವಿರೋಧಿ ಪಕ್ಷದವರು ಅನ್ಬೋದು, ಸರ್ಕಾರ ವಿರೋಧಿ ಪಕ್ಷದವರು ಇರ್ತಾರೆ. ವಿರೋಧಿ ಪಕ್ಷ ಅಂದ್ರೆ ಅವರಿಗೆ ಎಚ್ಚರಿಕೆ ಗಂಟೆ, ನ್ಯಾಯಯುತವಾದ ಬೇಡಿಕೆಗಳಿಗೆ ಸ್ಪಂದನೆ ಮಾಡುವ ಅದಕ್ಕೆ ಸಮಗ್ರ ಎಲ್ಲ ಜನಪ್ರತಿನಿಧಿಗಳಿಗೆ ಉತ್ತರ ಕರ್ನಾಟಕದ ನ್ಯಾಯಯುತವಾದ ಜನರ ಕೂಗನ್ನ ತಮ್ಮ ಮುಂದೆ ಇಡ್ತಾ ಇದ್ದಾರೆ. ಇಲ್ಲಿ ಹೋದ್ರೆ ಇಲ್ಲಿ ಸುವರ್ಣ ಸೌಧದ ಮೇಲೆ, ಏನು ಸುವರ್ಣ ಸೌಧದ ಮೇಲೆ ಉತ್ತರ ಕರ್ನಾಟಕದ ಧ್ವಜ ಹಾರುತ್ತದೆ. ಅದಕ್ಕೆ ಯಾರು ಅಡ್ಡಿ ಆಗ್ತಾರೆ ಅವರು ಬಲಿ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬರ್ತೇನೆ.
ಹಿರೇಮಠ ಹೇಳಿದಂಗ ಈ ಸಲ ನಾವು ಉತ್ತರ ಕರ್ನಾಟಕದ ಧ್ವಜವನ್ನ ಸುವರ್ಣ ಸೌಧದ ಮೇಲೆ ನಾವು ಹಾರಿಸೇ ಹಾರಿಸ್ತೀವಿ ಅನ್ನುವಂತ ಶಪಥವನ್ನ ಇಲ್ಲಿ ಮಾಡ್ತೇವೆ.
ಇನ್ನೊಂದು ಈ ಇನ್ನೊಂದು ಈ ಸಂದರ್ಭದಲ್ಲಿ ಅನೇಕ ರೈತ ಮುಖಂಡರೊಂದಿಗೆ ಚರ್ಚೆ ಮಾಡಿ ಅವರೆಲ್ಲರೂ ವಕೀಲರೇ ನೋಡಿ, ಕಬ್ಬಿನ ಬಗ್ಗೆ ಹೋರಾಟ ನಾವು ಮಾಡಬೇಕು. ನಮ್ಮ ಬೆಳೆಗಳಿಗೆ ವೈಜ್ಞಾನಿಕವಾದ ದರವನ್ನ ನಿಗದಿಪಡಿಸುವಂತ ಅನೇಕ ಹೋರಾಟಗಳಾದರೂ.
ಎಲ್ಲ ಮುಖಂಡರು ಮಾತಾಡಿದ್ದಾರೆ. ಕಳೆದ ಅಕ್ಟೋಬರ್ನಲ್ಲಿ ಅಕ್ಟೋಬರ್ ಎರಡರಿಂದ ಹದಿಮೂರವರೆಗೂ ಯುವ ಪರಿವರ್ತನಾ ರ್ಯಾಲಿ ಅಂತನ್ನುವಂಥದ್ದು ನಮ್ಮ ಯಲ್ಲಪ್ಪ ಹೆಗಡೆಯವರು ಬೀದರ್ನಿಂದ ಬೆಂಗಳೂರುವರೆಗೆ ಮಾಡಿ.